ಕೆಳಗಡೆ ಸ್ವಾಮಿಯ ದೇವಸ್ಥಾನ ಆಗಿರ್ಬೋದು, ತಾವು ಕಂಡರಿಯದ Chitradurga ನಗರದಲ್ಲಿ ಬೋಲೋ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿಗೆ, ಬೋಲೋ ಶ್ರೀ ಮುಕ್ತಿನಾಥೇಶ್ವರ.
ದರ್ಶನ ಮಾಡ್ಕೊಂಡರು ಮತ್ತೆ ಬೆಳಗ್ಗೆ ಮಾಡ್ಬೋದು.
ಕೇಳ್ಕೊಳ್ತಾ ಇದ್ದೇವೆ. ದೇಣಿಗೆಯನ್ನು ನೀಡ್ತಕ್ಕಂಥ ಭಕ್ತಾದಿಗಳು ನಮ್ಮ ಸೇವಾ ಕೌಂಟರ್ನಲ್ಲಿ
ಆಧಾರ್ ಬರ್ರಿ, ಆಧಾರ್ ಬರ್ರಿ ಇಲ್ಲಿ.
ಹಾಗೂ ಆರಕ್ಷಕ ಮುಖ್ಯಸ್ಥರು ಆಗಿರ್ತಕ್ಕಂಥ ಬೇಂದ್ರೆ ಸಾಹೇಬ್ ದೌಲ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ನಮ್ಮ ಮುಖ್ಯ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗಾಡಿ ಮಂಜಣ್ಣವರು ಬಂದಿದ್ದಾರೆ. ಅವರಿಗೆ ನಮ್ಮ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿ ಟ್ರಸ್ಟ್ನ ಪರವಾಗಿ ಪ್ರೊಫೆಸರ್ ಆಗಿರ್ತಕ್ಕಂಥ ಡಾಕ್ಟರ್ ನವೀನ್ ಬಿ ಸಜ್ಜನ್ ಅವರು ಕೂಡ ಈ ಸತ್ಕಾರ್ಯದಲ್ಲಿ ತುಂಬ ಹೃದಯದ ಸಹಕಾರ ನೀಡಿದ್ದು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಡಾಕ್ಟರ್ ಬಿ ನವೀನ್ ಸಜ್ಜನ್ ಅವರು
ಡಾಕ್ಟರ್ ನವೀನ್ ಸಜ್ಜನ್ ಅವರು ದಯಮಾಡಿ ಬೆಲ್ಲ ಎಣ್ಣೆ ನೀಡಂತ ಭಕ್ತಾದಿಗಳು ನಮ್ಮ ಸೇವಾ ನಮ್ಮ ಸೇವೆಯನ್ನು ಸಮರ್ಪಣೆ ಮಾಡಿ ರಸೀದಿಯನ್ನ ಪಡೆದುಕೊಳ್ಬೇಕು.
ಹೊಸ ಧನದಾನ ರೂಪದಲ್ಲೂ ಕೂಡ ಈ ಸತ್ಕಾರ್ಯದಲ್ಲಿ ಕೈ ಜೋಡಿಸಬಹುದು. ಮತ್ ಮರೆಯಬೇಡಿ, ಕೊಟ್ಟಿರ್ತಕ್ಕಂಥ ವಸ್ತು ಆಗಲಿ ಧನಧಾನ್ಯ ಆಗಲಿ. ನೋಡಿ, ಗಂಗೆ ಶಿವನ ಜಡೆ ಮೇಲೆ ಗಂಗೆ ನೋಡಕ್ಕೆ ಎರಡು ಕಣ್ಣು ಸಾಲದು ಭಗವಂತನ.
ಪುಸ್ತಕವನ್ನು ಪಡೆದುಕೊಳ್ಬೇಕಾಗಿ ತಮ್ಮಲ್ಲೇ ವಿನಂತಿಸಿಕೊಳ್ತೇವೆ. ಬೃಹತ್ ಧ್ಯಾನ ಭಗ್ನ ಶಿವನ ಪ್ರತಿಷ್ಠಾಪನೆ ಅಂಗವಾಗಿ ನಾಳೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಮ್ಮಿಕೊಂಡು.